ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಹರ್ಷಿ ವಾಲ್ಮೀಕಿರವರ ಬಗ್ಗೆ ಈಗಾಗಲೇ ವೇದಿಕೆ ಮೇಲಿರುವಂಥ ಸಾಮಾನ್ಯ ಎಲ್ಲ ಮುಖಂಡರು ಕೂಡ ಮಾತನಾಡಿದ್ದಾರೆ. ಅವರು ನಡೆದು ಬಂದಂತಹ ಹಾದಿ, ಅವರ ಇತಿಹಾಸದ ಬಗ್ಗೆ, ಅವರು ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ ಈಗಾಗಲೇ ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾನು ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ. ಆದರೆ ಒಂದು ಮಾತು, ಇವತ್ತಿನ ದಿವಸ ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ, ಇಡೀ ವಿಶ್ವಕ್ಕೆ ಒಂದು ಮಹಾಗ್ರಂಥವನ್ನ ವಾಲ್ಮೀಕಿರವರು ನೀಡಿರೋಂಥದ್ದು ರಾಮಾಯಣ. ರಾಮಾಯಣ ಎಂಬ ಮಹಾಗ್ರಂಥವನ್ನ ಇವತ್ತು ನಮ್ಮ ಮುಂದೆ ಅವರು ಇಟ್ಟು ಯಾವ ರೀತಿ ನಾವು ಆದರ್ಶ ಜೀವನವನ್ನ ಸಾಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಗೆ ವಿಚಾರವನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ಇವತ್ತು ತಾವೆಲ್ಲರೂ ಕೂಡ ನೋಡ್ಬೋದು. ಅಣ್ಣ ತಮ್ಮ ಚೆನ್ನಾಗಿದೆ ಅಂತಂದ್ರೆ ರಾಮ ಲಕ್ಷ್ಮಣ ಅಂತ ಅವ್ರಿಗೆ ಕರೀತಾರೆ ಉದಾಹರಣೆ. ಅದರಿಂದ ಇಂಥ ಹಲವಾರು ಆದರ್ಶಗಳನ್ನ ಯಾವ ರೀತಿ ಜೀವನವನ್ನ ನಾವು ಒಂದು ಆದರ್ಶ ಜೀವನವನ್ನ ಸಾಗಿಸ್ಬೋದು, ಒಂದು ಸುಂದರವಾದಂತಹ ಜೀವನವನ್ನ ಯಾವ ರೀತಿ ಸಾಗಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ರಾಮಾಯಣದಲ್ಲಿ ಹಲವಾರು ಉದಾಹರಣೆಗಳ ಮೂಲಕ ಅವ್ರಿಗೆ ನಮ್ಗೆ ಜೀವನದ ಪಾಠವನ್ನ ನಮ್ಗೆ ನೀಡಿರೋಂಥದ್ದು ನಮ್ಮ ಕಣ್ಮುಂದೆ ಇದೆ. ಅದರಂತೆ ನಾವು ಕೂಡ ಅವರು ಯಾವ ರೀತಿ ನಮ್ಗೆ ಒಂದು ದಾರಿಯನ್ನ ಹಾಕೊಟ್ಟಿದ್ದಾರೆ, ಒಂದು ಮಾರ್ಗವನ್ನ ನಮ್ಗೆ ನೀಡಿದ್ದಾರೆ, ಅದರಲ್ಲೇ ನಾವು ಎಲ್ಲರೂ ಕೂಡ ಸಾಗಿದ್ರೆ ಒಂದು ಉತ್ತಮವಾದಂತಹ ಸಮಾಜವನ್ನ ನಿರ್ಮಾಣವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ಮುಖಂಡರಾದಂಥ ನಾಗೇಶ್ ಅವರು ಮಾತಾಡ್ತಾ ಹೇಳಿದ್ರು, ಶಿಕ್ಷಣಕ್ಕೆ ತಾವೆಲ್ಲರೂ ಕೂಡ ಆದ್ಯತೆಯನ್ನು ನೀಡಬೇಕಾಗ್ತದೆ. ಇಲ್ಲಿ ಎಲ್ಲ ನಮ್ಮ ತಾಯಂದ್ರೆಲ್ಲರೂ ಕೂಡ ಕೂತಿದ್ದಾರೆ, ಹಲವಾರು ನಮ್ಮ ಯುವಕ ಯುವತಿಯರೆಲ್ಲರೂ ಕೂಡ ತಾವು ಇದ್ದೀರಾ. ದಯಮಾಡಿ ತಾವೆಲ್ಲರೂ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ. ನಾನು ಕೂಡ ಈ ಸ್ಥಳೀಯ ಶಾಸಕನಾಗಿ ನಿಮ್ಮಲ್ಲಿ ಒಬ್ಬನಾಗಿ ಪೂರ್ಣ ಪ್ರಮಾಣವಾದಂತಹ ಸಹಕಾರವನ್ನು ನಾನು ನೀಡ್ತೇನೆ. ದಯಮಾಡಿ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ತಾವು ಕಲ್ಪಿಸ್ಕೊಡಿ ಅಂತ ತಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನ ಇವತ್ತೊಂದು ದಿವಸ ಮಾಡ್ಲಿಕ್ಕೆ.
ಈಗ ನಾವು ಸಮಾಜದಲ್ಲಿ ವಾಲ್ಮೀಕಿಯವರು ಈ ದೇಶಕ್ಕೆ ಏನು ಮಹಾಭಾರತವನ್ನ ಬರೆದುಕೊಟ್ರು, ಅದೇ ರೀತಿಯಾಗಿ ನಾವು ಅವರ ಆದರ್ಶಗಳನ್ನ ಅನುಕರಣೆ ಮಾಡಿಕೊಂಡು ನಾವು ಸಮಾಜದಲ್ಲಿ ಮುಂದೆ ಬರಬೇಕು ಅಂತೇಳಿ ಪ್ರತಿ ಸಭೆ ಸಮಾರಂಭಗಳಲ್ಲಿ ಹೇಳ್ತೀವಿ. ಬಂಧುಗಳೇ, ಮೊದಲನೇದಾಗಿ ನಾವು ವಿದ್ಯಾವಂತರಾಗಬೇಕು. ವಿದ್ಯಾವಂತರಾದ್ರೆ ಸಮಾಜದಲ್ಲಿ ಎಲ್ಲ ಸಹ ನಾವು ಸಂತೋಷದಿಂದ ಬದುಕಕ್ಕೆ ಸಾಧ್ಯವಾಗುತ್ತೆ. ಯಾಕೆಂದ್ರೆ.